ಇವತ್ತು ನಾನು ನಿಮಗೆ ಇನ್ನೊಂದು ಸೂಪರ್ ಆಗಿರೋ ಬೀಚ್ ತೋರಿಸ್ತೀನಿ. Welcome to Havelock. Okay, ಹ್ಯಾವ್ಲಾಕಲ್ಲಿ ನಿಮಗೆ ಆಲ್ರೆಡಿ ಎರಡು ಬೀಚ್ ತೋರಿಸಿದ್ದೀನಿ, ಆಯಿತಾ? ಎಲಿಫೆಂಟಾ ಬೀಚು ಮತ್ತು ಇನ್ನೊಂದು ಯಾವುದು ನೋಡಿಲ್ಲ ಅಂದರೆ ಹೋಗ್ಬಿಟ್ಟು ನೋಡಿ, ರಾಧಾನಗರ್ ಬೀಚು. ಇಲ್ಲಿ ನಾವು ವಿಜಯ್ ನಗರ್ ಬೀಚ್ ಅಂತ ಇದೆ. ಬೇಸಿಕಲಿ ನನಗೆ ಇದು ಗೊತ್ತಿರಲಿಲ್ಲ ಇದೆ ಅಂದ್ಬಿಟ್ಟು. ಆ್ಯಂಡ್ ರೂಮ್ ಹುಡುಕ್ತಾ ಇರಬೇಕಾದ್ರೆ ನನಗೆ ರೂಮ್ ಸಖತ್ತಾಗಿದೆ ಅಂತ ನೋಡಿದೆ. ಬಟ್ ಇದು ಬೀಚ್ ಪಕ್ಕನೇ ಐತಿ, ಏನಂತ ನೋಡ್ಕೊಂಬರಕ್ಕೆ ಹೋದರೆ ಈ ಥರ ಇತ್ತಪ್ಪ. ನಿಮಗೆ ಕ್ಯಾಮ್ರಾ ಕ್ಯಾಪ್ಚರ್ ಆಗ್ತಿರುತ್ತೆ, ಕಾಣಿಸಲ್ಲ. ಅದು ಲೈಟ್, ಯಾಕಂದರೆ ಇದು ಏನಾಗ್ಬಿಟ್ಟಿದೆ, ಮಳೆ ಬರೋ ಸಾಧ್ಯತೆ ಇರೋದ್ರಿಂದ ಲೈಟ್ ಫುಲ್ ಕಮ್ಮಿ ಆಗಿರೋದಕ್ಕೆ it is not capturing. But ಇವಾಗ ಈ ಸೈಡ್ ಈ ದೃಶ್ಯದಲ್ಲಿ ಮಾಡಬೇಕಾದ್ರೆ ಕಾಣಿಸುತ್ತೆ. Can you see this? Actually ಇಲ್ಲಿ ತನಕ ನಡ್ಕೊಂಡು ಬಂದ್ರು ನಿಮಗೆ ಮುಳುಗಲ್ಲ, ಕತ್ತು ತನಕನೂ ನೀರು ಬರಲ್ಲ, ಅಷ್ಟು ಚೆನ್ನಾಗಿದೆ, ಅಷ್ಟು ಆಳನೇ ಇಲ್ಲ. It is so beautiful. ಏನಕ್ಕೆ ಅಂದರೆ ನಾನು I was playing in the water. ನಾನು ಯಾವುದೇ ವಿಡಿಯೋದಲ್ಲಿ ನೋಡಿ ನಾನು ನೀರಲ್ಲಿ ಆಡಲ್ಲ, ಬಟ್ ಇದ್ರಲ್ಲಿ ನೀವು ನೆಲ ಕಾಣ್ತಾ ಇರ್ಬೇಕಾದ್ರೆ ಏನಕ್ಕೆ ಮಾಡಬಾರ್ದು ಅಂತ ಹಿಡ್ಕೊಂಡು ಇನ್ಸ್ಟಾ 360 ಎಲ್ಲ ಮಾಡಿದೆ ಅಪ್ಪ. ಆಮೇಲೆ ಎಡಿಟಿಂಗ್ ಕೂತ್ಕೊತೀನಿ, ಎಲ್ಲ ಕ್ಯಾಪ್ಚರ್ ಆಗಿದೆ ಕತ್ತಲೆ. ಬಟ್ ನಮ್ಮ ಡ್ರೋನಲ್ಲಿ ಮಾತ್ರ ಪುಣ್ಯಕ್ಕೆ ಇದು ಕ್ಯಾಪ್ಚರ್ ಆಗಿಬಿಟ್ಟಿತ್ತು. Look at the beauty ಯಾರ್, look at the beauty. ನಿಜವಾಗ್ಲೂ it's warm. ಇಲ್ಲಿ ಹೇಳ್ತಾರೆ ಅಂಡಮಾನಲ್ಲಿ you can't believe the weather at all, ಆಯಿತಾ? So that is how it is ಅಂದ್ಬಿಟ್ಟು ಯು ಸಿ this. ಇನ್ನು ಹಂಗೇ ಮುಂದೆ ಹಂಗೇ ಮುಂದೆ ಹಂಗೇ ಮುಂದೆ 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 ಹೋದರೆ ನೀವು ನಿಮಗೆ ಸಿಗುತ್ತೆ ನಿಮಗೆ ಕಾಲಪತ್ತರ್ ಬೀಚು. ಕಾಲಪತ್ತರ ಆಮೇಲೆ ನೋಡ್ಕೊಳ್ಳೋಣ. ಇಲ್ಲಿಂದ ನಿಮಗೆ ಸನ್ರೈಸ್ ಕಾಣುತ್ತೆ ಅಂತ ಹೇಳಿದ್ರು. ಹಂಗಿದ್ರೆ ಕಾಲಪತ್ತರಕ್ಕೆ ಹೋಗ್ಲಿ. ಕಾಲಪತ್ತರ ಅಂದರೆ ಮೋಸ್ಟ್ಲಿ ಅಲ್ಲಿರೋ ಪತ್ತರೆಲ್ಲ ಕಾಲ ಇರುತ್ತೆ, ಕರ್ರಗಿರುತ್ತೆ, ಅಂದರೆ ಫುಲ್ ಬೀಚೆಲ್ಲ ಕಲ್ಲುಗಳಿರುತ್ತೆ. ಒಡ್ಸ್ಕೊಂತೀನಿ ಬೇಡ, ಇಲ್ಲೇ ಸನ್ರೈಸ್ ನೋಡೋಣ ಅಂತ ಡಿಸೈಡ್ ಮಾಡ್ಕೊಂಡೆ. ಬಟ್ ಹಾಗೆ ನಾನು ಶಾರ್ಟ್ ತೊಗೊಂಡ್ಬೇಕಾದ್ರೆ I C ಮಧ್ಯದಲ್ಲೇ ಒಂದು ಟ್ರೀ ಬೇರೆ ಬದುಕೊಂಬಿಟ್ಟೈತೆ. ಸೊ ಅದನ್ನ ಒಂದು ಸುತ್ತಾಕೊಂಡು ಬರೋಣ ಅಂದ್ಬಿಟ್ಟು ಅಲ್ಲೆಲ್ಲ ಆಮೇಲೆ ಹೋಗ್ಬಿಟ್ಟು ನಾನು ನಡ್ಕೊಂಡು ಹೋಗಿ ಅದ್ರ ತನಕ ಹೋಗಿ ಎಲ್ಲ ವಿಡಿಯೋ ಮಾಡಿದ್ದೀನಿ, ಬರಲೇ ಇಲ್ಲ ಗೊತ್ತಾ. I feel so sad, but it is really worth it to come. ಇಲ್ಲಿ ಅಲೆಗಳು ಜಾಸ್ತಿ ಜೋರಾಗಿ ಬರೋದಿಲ್ಲ. ಸೊ ಇನ್ನು ನಾನ್ ಸ್ವಿಮ್ಮರ್ಸ್ಗೆ ಟೆನ್ಷನ್ ಇರುತ್ತೆ, ಅಲೆ ಬಂದು ಎಳ್ಕೊಂಡು ಹೋಗ್ಬಿಡ್ತದೆ ಅಂತ. ಇದು ಎಳ್ಕೊಂಡು ಹೋಗಲ್ಲ ಸ್ವಾಮಿ, ಇದು ಎಷ್ಟೋ ಸಾವಿರ ವರ್ಷಗಳಿಂದ ಹಿಂಗೆ ಇದೆ, ಆಯಿತಾ? It's beautiful. But ಅನಿಸ್ತಾ ಇಲ್ವಾ? ಅನಿಸ್ತಾ ಇಲ್ವಾ? ಬರಲೇಬೇಕು ನೀವು, ಆಯಿತಾ? ಇದ್ರದ್ದು ನಾನು ಉಳ್ಕೊಂಡಿದ್ದು ಶಾಂಗ್ರಿಲ್ಲ ಅಂದ್ಬಿಟ್ಟು ಅದೇ ಲೈನಲ್ಲಿ ಫುಲ್ಲು ನಿಮ್ಮ ರೆಸಾರ್ಟ್ಸ್ ಇದೆ. ನನಗೆ ಒಳ್ಳೆ ರೇಟೇ ಸಿಕ್ತಿಲ್ಲಿ, ಆಯಿತಾ? 1700 rupees, 1800 ಸಿಕ್ತು ನನಗೆ. ಆ್ಯಂಡ್ it is ಹೆಂಗಿದೆ ಬೀಚು? ನಾನು ಎಲ್ಲಿ ಅಂತ ಕೇಳ್ತಾ ಇದ್ದೀರಾ? ತೋರಿಸ್ತೀನಿ ಇರಿ. ಅಯ್ಯೋ, ನಿಮಗೆ ನಾನು ಇರೋದು ಇದ್ದೆ ಅಂತ ನಿಮ್ಗೆ ಗ್ಯಾರಂಟಿ ಬೇಕಾ? ನಾನು ಇಲ್ಲದಿರೋ ವೀಡಿಯೋ ನಿಮ್ಗೆ ಯಾಕೆ ತೋರಿಸ್ಲಿ? ನಾನು ಇದೆಲ್ಲ ರೆಕಾರ್ಡ್ ಮಾಡೋದು ನನಗೋಸ್ಕರ, ಆಯಿತಾ? ದಟ್ ನಾನು ಹೋಗಿದ್ದೀನಿ ಅಂದ್ಬಿಟ್ಟು ಅಲ್ವಾ? ಹಂಗಿದ್ದಾಗ ಬೇರೆ ಯಾರ್ದು ವೀಡಿಯೋ ನಾನೇ ಕೊಡಲಿ, ಯಾಕೆ ಹಾಕಲಿ, ಯಾಕೆ ಸೇವ್ ಮಾಡ್ಕೊಳ್ಳಿ? ಕರೆಕ್ಟಾ? ಹಾ ಗಾಡ್, ಹೆಂಗಿದೆಯಪ್ಪ, ಹೆಂಗಿದೆ ಅನಿಸ್ತಾ ಇದೆ ನಿಮಗೆ? ಅನಿಸ್ತಾ ಇಲ್ವಾ? ಬ್ಯೂಟಿಫುಲ್ಲು it is. ಹಬ್ಬ ಹಬ್ಬ ಬಂತಾ ಡ್ರೋನ್ ಬಂತಾ? ಕಾಣಿಸ್ತಾನ ಬಾಂಡು? ಕಾಣಿಸ್ತಾನ? ಎಷ್ಟು ಶಾರ್ಟ್ ಆಗುತ್ತೆ ಅಷ್ಟು ಶಾರ್ಟ್ ತೊಗೊಳಲ್ಲ ಅಂದ್ಬಿಟ್ಟು ತಗೊಂಡು ಇಟ್ಕೊಂಡಿದ್ದಕ್ಕೆ ಪುಣ್ಯಕ್ಕೆ, ಆಯಿತಾ? ಆ್ಯಂಡ್ <laughs> ಇದ್ರಲ್ಲಾದರೂ ಸಿಕ್ತು, ಇಲ್ದಾಗಿದ್ರೆ ನನ್ನ ಕತೆ ಏನಾಗಬೇಕಾಗಿತ್ತು ಸ್ವಾಮಿ, ಏನಾಗಬೇಕಾಗಿತ್ತು? ಅಲ್ಲಿ ಅಣ್ಣ ಪಾಟ್.
ಇನ್ನೂ ತೋರಿಸ್ತೀನಿ ಡಿಫ್ರೆಂಟ್ ಡಿಫ್ರೆಂಟ್ ಶಾರ್ಟ್ಸು. ಅದು ಸ್ವಲ್ಪ ಕ್ಯಾಮ್ರಾ ಮೇಲ್ ಮಾಡಿದರೆ ಆ ನಿಮಗೆ ಈ ಇದೇನು ಕೋಕೋನಟ್ ಟ್ರೀಸ್ದು ಆ ಲೀವ್ಸು ಆ ಶೇಪು ಅದೆಲ್ಲ ತೋರಿಸ್ಬೇಕಾಗಿತ್ತು. ಏನೋ ಅವಸರದಲ್ಲಿ ಏನು ಮಾಡ್ಕೊಂಡೋ ಗೊತ್ತಿಲ್ಲ, ನಾನು ಅದನ್ನು ಕ್ಯಾಪ್ಚರ್ ಮಾಡಲಿಲ್ಲ. ಆದ್ರೂ just look at the beauty ಯಾರ್, look at the beauty ಯಾರ್. ಆಯಿತಾ? ಮಳೆ ಬರೋ ಸಾಧ್ಯತೆ ಇದೆ, ಬೇಗನೆ ಡ್ರೋನ್ ಏನೇನು ಕ್ಯಾಪ್ಚರ್ ಮಾಡ್ಕೊಂಬಿಡೋಣ ಅಂತ. ಬಟ್ ನೋಡಿದ್ರೆ ಮಳೆನೇ ಬರಲಿಲ್ಲ. <laughs> ಲುಕ್ ಎಟ್ this ಯಾರ್, ಏನು ಕಲರ್ ಗ್ರೇಡಿಂಗ್ ಇಲ್ಲ, ಹೆಂಗೆ ರೆಕಾರ್ಡ್ ಆಗಿದೆ ಹಾಗೆ ತೋರಿಸ್ತಾ ಇದ್ದೀನಿ ನಿಮಗೆ. ಹೆಂಗನ್ಸುತ್ತೆ ನಿಮಗೆ? Have lock, have lock, lock ಮಾಡ್ಕೊಂಡ್ಬಿಡಿ, ಒಂದು ಡೇಟ್ ಹಾಕ್ಬಿಟ್ಟು ಬಂದ್ಬಿಟ್ಟು ನೋಡಿ. ಇವಾಗ ಇನ್ನೊಂದು ಶಾರ್ಟ್ ಇಲ್ಲೆಲ್ಲ ಇದು ಮಾಡ್ಕೊಂಡ್ರಿ, ಏನು ಫೋಟೋ ಎಲ್ಲ ಹೊಡ್ಕೊಂಡ್ರಿ ಹೆಂಗಿರುತ್ತೆ ಅಪ್ಪ ಅಪ್ಪ. ನೀವು ವಾಟ್ಸಪ್ಪು ಇನ್ಸ್ಟಾಗ್ರಾಮಲ್ಲಿ ಫೇಮಸ್ಸು, ಎಲ್ಲ ನಿಮ್ಮ ಫ್ರೆಂಡ್ ಕೇಳ್ತಾರೆ, ಎಲ್ಲಪ್ಪ ಇದು, ಎಲ್ಲಪ್ಪ ಎಲ್ಲೋಗ್ಬಿಟ್ಟಿದ್ಯಪ್ಪ. ಮೇಲೆ ಹೆಂಗಿದೆ ನೋಡೋಣ, ಹೈಟ್ ಹೋಗೋಣ, ಎಷ್ಟು ದೊಡ್ಡದಿರ್ಬೋದು ಜಾಗ. ನಮ್ಮ ಮಾರುವಂತ ಥರ ಈ ಕಡೆ ಸಮುದ್ರ, ಆ ಕಡೆ ನದಿ ಇರ್ಬೋದಾ? ನಂಗೆ ಒಂದು ನದಿನೇ ಕಾಣಿಸಿಲ್ಲ. ಬಟ್ ಇವ್ರಿಗೆಲ್ಲ ಕುಡಿಯೋ ನೀರು ಎಲ್ಲಿಂದ ಬರುತ್ತೆ ಅಂತ ನಂಗೆ ಇನ್ನೂ ಅರ್ಥ ಆಗಿಲ್ಲ. ಆಯಿತಾ? ಇನ್ನೂ ಎಷ್ಟೊಂದು ಡೀಟೇಲ್ಸ್ಗಳಿಗೆ ಬೇಕು ನಿಮಗೆ. ನಿಮ್ಮ ಪೆಟ್ರೋಲ್ ರೇಟ್ ಬೇಕಾಗುತ್ತೆ, ನಿಮಗೆ ಊಟದ್ದು ಖರ್ಚುಗಳು ಹೆಂಗೆ ಬರುತ್ತೆ, ಅದೆಲ್ಲ ಒಂದು ಸಪ್ರೇಟ್ ವೀಡಿಯೋ ಮಾಡ್ತೀನಿ, ಅದಕ್ಕೆಲ್ಲ ಇಟ್ಕೊಳ್ಳೋಣ. ಆಯಿತಾ? ಶಾರ್ಟಾಗಿ ಅದೊಂದು ವೀಡಿಯೋ ಮಾಡಿ ಹೇಳ್ತೀನಿ. ನಿಮ್ಮ ಬೈಕೆಲ್ಲ ಎಷ್ಟು ರೆಂಟು, ಕಾರ್ಲ್ಲ ಎಷ್ಟು ರೆಂಟು, ನಿಮಗೆ ಕ್ವಾರ್ಟರ್ ವಾಟ್ರ್ ಅಂದರೆ ಎಲ್ಲಿ ಸಿಗುತ್ತೆ, ನಿಮಗೆ ನಂಬೋಲ್ಲ ಏನು ಗೊತ್ತಾ, ಕ್ವಾರ್ಟರ್ ವಾಟ್ರೆಲ್ಲ ನಿಮಗೆ ಬೆಳಗ್ಗೆ 10 to 12 ಸಿಗೋದು, ಆಮೇಲೆ 3 o'clock ತನಕ ಬಂದು 3 o'clock open. ನೋಡಿ ಕಾಣುತ್ತಾ ಐಲ್ಯಾಂಡ್ ಎಷ್ಟು ದೊಡ್ಡದಾಗಿದೆ, ಪಕ್ಕದಲ್ಲಿ ಇನ್ನೊಂದು ಐಲ್ಯಾಂಡ್ ಇದೆ. ಸ್ವಿಮ್ ಮಾಡೋಕ್ಕೆ ಬಂದರೆ ಅಲ್ಲಿ ತನಕ ಹೋಗ್ಬೋದು. ಇಲ್ಲೆಲ್ಲ ಮೋಸ್ಟ್ಲೇ ಇಲ್ಲ, ನೀವು ಸ್ವಿಮ್ ಮಾಡೋರಿಗೆ ಇದು ಕ್ಲಾಸಪ್ಪ. ನನಗೊಂದು ರೌಂಡ್ ಹೊಡ್ಸ್ಕೊಂಬಿಡ್ಲಾ? ನಾನೇ ಸೂತ್ರಧಾರ ಅಲ್ವಾ, ನಾನೇ ಸೂತ್ರಧಾರ ಬೇಕಾದ್ರೆ ತಿರುಗಿಸೋದು ವೆರಿ ಇಂಪಾರ್ಟೆಂಟ್. ಆವಾಗ ನೋಡ್ಕೊತಾ ಇರ್ಬೇಕು, ಯಾಕಂದರೆ ಹಿಂಗೆ ಸುತ್ತಬೇಕಾದ್ರೆ ನಮ್ಮವಳು ಹೋಗಿ ಗುದ್ಕೊಂಡ್ಬಿಡ್ತಾಳೆ ಎಲ್ಲಾದರೂ. ಅವಳು ಹೇಳಲ್ಲ, ವಾರ್ನಿಂಗ್ ಕೊಡಲ್ಲ, ಗುದ್ಬಿಟ್ಟು ಆಮೇಲೆ ಗುದ್ಬಿಟ್ಟೆ ಅಂತಾಳೆ, ಅದೊಂದು ಪ್ರಾಬ್ಲಮ್ಮು. ಆಯಿತಾ? ಸೊ ಮೇಲೆ ಕಾಣಿಸ್ತಾ ಇದ್ದೀನಿ, ನೋಡ್ಕೊಳ್ಳಿ. ಸಿ, ಒಂದೊಂದು ಆ್ಯಂಗಲಲ್ಲಿ ಒಂದೊಂದು ಥರ ಕಾಣುತ್ತೆ, ಕಾಣಿಸಲ್ವಾ? ಅಯ್ಯೋ, ಇನ್ನು ಸ್ವಲ್ಪ ದಿವಸದಲ್ಲಿ ಮಾನ್ಸೂನ್ ಸ್ಟಾರ್ಟ್ ಆಗುತ್ತಂತಪ್ಪ. ಇಲ್ಲಿ ಮಾನ್ಸೂನ್ ಸ್ಟಾರ್ಟ್ ಆದರೆ ಒಂದು ತಿಂಗಳಿಗೆ ಏನೋ ಬಂದುಬಿಟ್ಟಿದ್ದೀನಿ. ಮಾನ್ಸೂನ್ ಸ್ಟಾರ್ಟ್ ಆದರೆ ಎಲ್ಲೋಗಿ ವೀಡಿಯೋ ಮಾಡೋದು, ಏನು ಮಾಡೋದು? ಯಾಕಂದರೆ ಮಳೆ ಹೊಡೆದ್ರೆ ನಂಗೆ ಗೊತ್ತು ಇಲ್ಲಿ ಹೆಂಗೆ ಹೊಡೆಯುತ್ತೆ ಅಂತ ಹೇಳ್ತಾರೆ. ಎಷ್ಟೋ ವರ್ಷಗಳಿಂದ 12 ತಿಂಗಳು ಮಳೆ ಹೊಡಿತೈತಂತೆ. ಇವಾಗೆಲ್ಲ 3 ತಿಂಗಳು ಹೊಡೆಯೋದೇ ದೊಡ್ಡ ವಿಷಯ ಆಗಿದೆ. ಬಟ್ ಹೊಡೆದಾಗ ಒಂದೊಂದು ಏನೋ ರಿಪೋರ್ಟ್ ನೋಡಿದೆ, 8 ಅವರ್ಲಿ 13 ಸೆಂಟಿಮೀಟ್ರ್ ನೀರು ಬೀಳುತ್ತಂತೆ ಈಗ 2-3 ದಿವಸದಲ್ಲಿ. ನನ್ನ ಕತೆ ಏನೋ ಗೊತ್ತಿಲ್ಲ. ಹೆಂಗಿದೆ ಹೆಂಗಿದೆ? ಹಿಂಗೆ ಅನ್ಕೋತೀರಾ? ನಾನು ಕಾವಲ ಪತ್ರಕ್ಕೆ ಹೋಗೋದು ಬೇಡ ಅಂದ್ಕೊಂಡೆ, ಆಯಿತಾ? ಅದ್ರದ್ದು ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ಹೇಳ್ತೀನಿ. ಅದನ್ನು ನೀವು ನೋಡಬೇಕು. ನೋಡಿಬಿಟ್ಟು ನೀವು ಆ ಬಾ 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 ಅಂದಿಲ್ಲ ಅಂದರೆ ಕೇಳಿ, ಅಯ್ಯೋ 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 ಅಯ್ಯೋ. ನಾನು ಹಿಂಗೆ ಹೇಳ್ದೆ ಅಂದ್ರೆ ಇನ್ನು ನೀರ್ಲ ಆಡೋರ್ಗೆ ಹೆಂಗಿರ್ಬೇಕು ನೋಡಿ. ಜನಗಳೇ ಇಲ್ಲ, ಎಲ್ಲ ಗೋವಾ ಗಿವಾ ಅಂತ ಬೈತಾರಪ್ಪ. ಯಾಕ್ರೀ ಸ್ವಾಮಿ ಇಲ್ಲಿ ಬರಲ್ಲ? ಹ್ಞೂ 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 ಬನ್ನಿ ಸ್ವಾಮಿ, ಸಖತ್ತಾಗಿರೋ ಜಾಗಗಳಿದೆ ನೋಡಿ ಹಿಂಗೆ. ಅಬ್ಬಾ, ಅಯ್ಯೋ ಸ್ವಾಮಿ, ನೋಡಿದ್ರಾ? ನಮ್ದೇನಾದರೂ ಡ್ರೋನ್ 360 ಕ್ಯಾಮ್ರಾ ಇದ್ದಿದ್ರೆ ಆವಾಗ ನಾನು ಇದೆಲ್ಲ ಎತ್ತದಿದ್ರು ಆಮೇಲೆ ಎಡಿಟಿಂಗಲ್ಲಿ ನೋಡ್ಕೊಬೋದು. ಬಟ್ ಇದು ಎತ್ತದಿದ್ರೆ, ತಿರುಗಿಸ್ತಾ ಇದ್ರೆ ಗೊತ್ತಾಗಲ್ಲ. ಆ ಶ್ರಮ ಪಟ್ಟಿದ್ದಕ್ಕೆ ನೋಡಿ, ಕಾಣಿಸ್ತಾ ಇದೆಯಾ? ಅದೇ ಟ್ರೀ ಹೇಳಿದ್ದು ಗೊತ್ತಾಯ್ತಾ? ನಂದು ಫುಟೇಜ್ ಸ್ವಿಮ್ ಮಾಡೋದಿಲ್ಲ. ಅಯ್ಯೋ, ಎಷ್ಟು ಚೆನ್ನಾಗಿ ಮಾಡಿದ್ದೆ ಅಂದರೆ ಕುಣಿದಾಡಿದ್ದೀನಿ ನಾನು. ಡೀಪ್ ಏನೋ ಏನೋ ಬ್ರೆತ್ ಇಟ್ಕೊಂಡು ಎಷ್ಟು ಉದ್ದ ಏನೋ ಒದ್ಕೊಂಡೋಗಿ ಒಬ್ಬನಿಗೆ ನಾನು ಇನ್ಸ್ಟಾ 360 ಇಟ್ಕೊಳ್ಳೋ ಅಂತ ನೋಡಿ, ತಿಕ್ ವೆಜಿಟೇಷನ್ ಎಲ್ಲ ಮಾಡಿದೆ ಅಪ್ಪ. ಪುಣ್ಯಕ್ಕೆ ಏನು ಸಾಧ್ಯ ಏನು ಯೂಸ್ ಆಗಲಿಲ್ಲ ನಿಮಗೆ. ಕಾಲಪತ್ರ ಕರ್ಕೊಂಡು ಹೋಗ್ತೀನಿ, ಎಲ್ಲೂ ಹೋಗಬೇಡಿ. ಹೋದರೆ ಲಾಚೇ ನಿಮಗೆ, ಲಾಸ್ ಲಾಸ್ ಲಾಸ್. ಬೇಡ ಬೇಡ, ಪ್ರಾಫಿಟ್ ಮಾಡ್ಕೊಳ್ಳೋಣ. ಹೊಸ ದಿನ ಎಲ್ಲಿ ಸಿಗ್ತೀನಿ? ಅಲ್ಲೇ ಸಿಗ್ತೀನಿ. ತುಂಬ ಸೂಪರ್ ಆಗಿದೆ, don't forget. ಬರಲ್ಲ.